ಜನಸೇವಾ ಫೌಂಡೇಶನ್ ರಾಯಚೂರು ಜಿಲ್ಲೆಯ ಮಾನವಿ ಹಾಗೂ ಅಕರೇರ ತಾಲೂಕಿನ ಮೇ ಹಿಂದುಸ್ತಾನ್ ಸ್ಟೋನ್ ಕ್ರಷರ್ ಪ್ರೈವೇಟ್ ಲಿಮಿಟೆಡ್ company ಅಕ್ರಮ ಕಲ್ಲು ಗಣಿಗಾರಿಕೆ ಮಾಡಿದ್ದು ಸಾಬೀತಾಗಿರುತ್ತದೆ. ಇದನ್ನು ತಕ್ಷಣವೇ ಕಪ್ಪು ಪಟ್ಟಿಗೆ ಹಾಕಬೇಕು. ಗಣಿ ಮತ್ತು ಭೂವಿಜ್ಞಾನಿ ಅಧಿಕಾರಿಯಾದ ಪುಷ್ಪಲತಾ ಇವರನ್ನು ಅಮಾನತು ಮಾಡಬೇಕು ಹಾಗೂ ಅಕ್ಬರ್ ಪಾಷಾ ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಸರ್ಕಾರಕ್ಕೆ ವಂಚನೆ ಮಾಡಿರುವ ರಾಜಧನವನ್ನು ಸರ್ಕಾರದ ಖಜಾನೆಗೆ ಪುನಃ ಪಾವತಿಸಿಕೊಳ್ಳುವ ಕುರಿತು ಬೃಹತ್ ಪ್ರತಿಭಟನೆಯನ್ನು ಬೆಂಗಳೂರಿನ ಉದ್ಯಾನವನದಲ್ಲಿ ಫಾರೂಕ್ ಹಾಗೂ ಖಾಲಿದ್ ಖಾನ್ ಮತ್ತು ದಲಿತ ಸಂಘಟನೆಯ ಮುಖಂಡರು ಭಾಗವಹಿಸಿ ಬೆಂಬಲವನ್ನು ನೀಡಿದರು.
ಅಕ್ರಮ ಕಲ್ಲು ಗಣಿಗಾರಿಕೆಯ ವಿರುದ್ಧ ಧ್ವನಿ ಎತ್ತಿರುವ ದಲಿತ ಪರ ಸಂಘಟನೆಗಳ ಮಹಾ ಒಕ್ಕೂಟಕ್ಕೆ ಜಯವಾಗಲಿ. ಬೇಕೇ ಬೇಕು, ಬೇಕೇ ಬೇಕು. ಜೈ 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 ಭೀಮ್! ಜೈ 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 ಭೀಮ್! ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ! ಈ ಮಹಾನ್
ಇವತ್ತು ಆಕ್ಚುಲಿ ಗಣಿಗಾರಿಕೆನ ನಿಲ್ಲಿಸ್ಬೇಕು ಕೂಡ್ಲೆ ಅಂತ ಹೇಳ್ಬಿಟ್ಟು ರಾಯಚೂರು ಜಿಲ್ಲೆಯಿಂದ ಮಾನವಿ ತಾಲೂಕಿಂದ ಅಕ್ಬರ್ ಬಾಷಾ ಅಂತನ್ನೋರು ಅಕ್ರಮವಾಗಿ ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ನಮ್ಮ ಜಾವೀದ್ ಅವ್ರನ್ನ ಹಬ್ಬದ ದಿವಸನೇ ಅರೆಸ್ಟ್ ಮಾಡಿ 5 ದಿವಸ ಜೈಲಿಗೆ ಹಾಕಿರೋದು ಖಂಡನೀಯ.
ಅಣ್ಣ ಬಂದ್ಬಿಟ್ರು.
ಹೋರಾಟಗಾರರ ಮೇಲೆ ಇಂಥ ಕೇಸ್ಗಳಾಗೋದು ಸಾಮಾನ್ಯ ಇಂಥದಕ್ಕೆಲ್ಲ ನಾವು ಎದುರಿಸಬೇಕಾಗಿಲ್ಲ. ಈ ಸರ್ಕಾರ, ಬಿಜೆಪಿ ಸರ್ಕಾರ ಕಿತ್ತೊಗೆದು ನಾವು ಕಾಂಗ್ರೆಸ್ ಅನ್ನ ಯಾಕೆ ತಂದ್ರೆ ಅಂತಂತಂದ್ರೆ, ಕಾಂಗ್ರೆಸ್ ಏನಾದ್ರೂ ಒಳ್ಳೆ ಕೆಲಸ ಮಾಡ್ತದೆ ಅಂತ ಏನು ಇಲ್ಲ. ಕಾಂಗ್ರೆಸ್ ಮತ್ತೆ ಬಿಜೆಪಿ ಎರಡೂ ಒಂದೇ ನಾಣ್ಯದ ಎರಡು ಮುಖಗಳು ಇದ್ದಂಗೆ. ಸ್ನೇಹಿತರೆ, ಯಾವುದೇ ಕಾರಣಕ್ಕ ಕಲ್ಲುಗಣಿಗಾರಿಕೆ ಏನಾದ್ರು ನಿಲ್ಸಿಲ್ಲ ಅಂತಂತಂದ್ರೆ ಬೆಂಗಳೂರಿಂದ ರಾಯಚೂರ್ವರೆಗೂ ನಾವು ಹೋರಾಟ ಮಾಡ್ಕೊಂಡು ಹೋಗ್ತೀರಿ ಅಂತ ಈ ಮೂಲಕ ಹೇಳ್ತೀನಿ.
ಈ ದಿನ ದಲಿತ ಸೇನೆ ವತಿಯಿಂದ ಬೆಂಗಳೂರು ನಗರದಲ್ಲಿ ಏನು ಕಲ್ಲು ಗಣಿಗಾರಿಕೆ ವಿರುದ್ಧವಾಗಿ ನಾವು ಏನು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ, ಈ ಹೋರಾಟ ಇಲ್ಲಿಗೆ ನಿಲ್ತದೆ, ತಣ್ಣಗಾಗ್ತದೆ ಅಂತ ಯಾವುದೇ ಕಾರಣಕ್ಕೂ ತಿಳ್ಕೊಳ್ಳೋದು ಬೇಡ. ನಮ್ಮೊಂದಿಗೆ, ನಮ್ಮ ಜೊತೆಗೆ ಭೀಮಾ ಸಂಘಟನೆಗಳ ಒಕ್ಕೂಟ ಇದೆ. ಇನ್ನ ಸುಮಾರು ಒಂದು 40-50 ಸಂಘಟನೆಗಳ ರಾಜ್ಯಾಧ್ಯಕ್ಷರುಗಳನ್ನು ಇವತ್ತು ನಮ್ಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ನಾವು ಏನ್ ಮನವಿ ಸರ್ಕಾರಕ್ಕೆ ನಾವು ಇವತ್ತು ಕೊಡ್ತಾ ಇದ್ದೀವಿ, ಸರ್ಕಾರ ಕಳೆದ ಒಂದು 10 ದಿವಸದ ಒಳಗಡೆ ನಮ್ಮ ಮನವಿ ಪರವಾಗಿ ಕ್ರಮ ತಗೋಬೇಕು. ಇಲ್ಲದಿದ್ದಲ್ಲಿ ನಾವು ಇಲ್ಲಿಂದ ಬೆಂಗಳೂರಿಂದ ರಾಯಚೂರು ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅಲ್ಲಿ ಉಗ್ರ ರೀತಿಯಲ್ಲಿ ಹೋರಾಟವನ್ನು ಮಾಡ್ತೀವಿ. ಹಾಗೂ ಅದೇ ರೀತಿ ಈ ಹೋರಾಟಕ್ಕೆ ಈ ಕಲ್ಲು ಗಣಿಗಾರಿಕೆ ವಿರುದ್ಧ ಏನ್ ಧ್ವನಿ ಎತ್ತಿರುವಂತ ಜಾವೀದ್ ಖಾನ್ ಮೇಲೆ ಏನ್ ಥ್ರೆಟ್ನಿಂಗ್ಸ್ ಬರ್ತಾ ಇದೆ, ಬೆದರಿಕೆಗಳು ಬರ್ತಾ ಇದೆ, ಇಂತಹ ಬೆದರಿಕೆಗಳಿಗೆ ನಾವು ಹೆದರೋರಲ್ಲ, ನಾವು ಹಿಂದೆ ಹೋಗೋರಲ್ಲ, ಬಗ್ಗೋರಲ್ಲ. ಇನ್ನೊಂದು, ಜೈಲಿಗೆ ಕಳ್ಸಿದಿರಲ್ಲ, ಅವನು ಒಬ್ಬನಿಗೆ ಕಳ್ಸಿದ್ದು ಸಾಕಲ್ಲ, ನಾವು ಬೆಂಗಳೂರಿಂದ ರಾಯಚೂರು ಜೈಲ್ ಭರೋ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಳ್ಳೋದಕ್ಕೆ ತಯಾರಾಗಿದ್ದೀವಿ ಬಂಧುಗಳೇ, ಈ ಮೂಲಕ ಹೇಳ್ತಾ ಇದ್ದೀವಿ.
ಸರ್, ಇಂದು ಏನು 500 ಕಿಲೋಮೀಟರ್ ದೂರದ ಊರಿನಿಂದ ಕೇಂದ್ರ ರಾಜಧಾನಿಯಲ್ಲಿ ಬಂದು ಹೋರಾಟ ಮಾಡುವ ಮುಖ್ಯ ಉದ್ದೇಶ ಏನಂತಂದ್ರೆ, ರಾಯಚೂರು ಜಿಲ್ಲೆಯಲ್ಲಿ ನಡೆದುಕೊಂಡಿರುವ ಅಕ್ರಮ ಕಲ್ಲು ಗಣಿಗಾರಿಕೆಯನ್ನು ಶಾಶ್ವತ ರದ್ದು ಮಾಡಬೇಕೆಂದು. ಏನು ರಾಯಚೂರು ಜಿಲ್ಲೆ ಗುಡ್ಡನಾಡಿನ ಪ್ರದೇಶ ಆಗಿರುವುದರಿಂದ ಸತತ ಸರ್ಕಾರದ ರಾಜಸ್ವಕ್ಕೆ ಯಾವುದೇ ರಾಜದ ಪಾವತಿಸದೆ ಅಲ್ಲಿರುವಂತ ಅಕ್ರಮ ಕಲ್ಲು ಗಣಿಗಾರಿಕೆಯ ಮಾಲೀಕರು ಅಕ್ರಮ ದಾರಿಯಲ್ಲಿ ಭ್ರಷ್ಟಾಚಾರದ ಮಾರ್ಗವಾಗಿ ದುಡ್ಡನ್ನು ಸಂಪಾದಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಸಾಥ್ ಕೊಡ್ತಾ ಇದ್ದಾರೆ. ಅದಕ್ಕೆ ಕಡಿವಾಣ ಹಾಕ್ಲೇಬೇಕಂತೇಳಿ ಇವತ್ತು ರಾಜಧಾನಿಯ ಫ್ರೀಡಂ ಪಾರ್ಕ್ ನಲ್ಲಿ ನಾವು ಹೋರಾಟ ಹಮ್ಮಿಕೊಂಡಿದ್ದೇವೆ. ಮೇ ಹಿಂದೂಸ್ತಾನ್ ಸ್ಟೋನ್ ಕ್ರಷರ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯು ಸರ್ಕಾರಕ್ಕೆ ಸರಿಸುಮಾರು 100 ಕೋಟಿಯಷ್ಟು ವಂಚನೆ ಮಾಡಿದ್ರಿಂದ ಆ ಹಿಂದೂಸ್ತಾನ್ ಸ್ಟೋನ್ ಕ್ರಷರ್ ಮಾಲೀಕ ಅಕ್ಬರ್ ಪಾಷಾ ಅವರನ್ನು ತಕ್ಷಣವೇ ಕ್ರಿಮಿನಲ್ ಮೊಕದ್ದಮೆ ಹಾಕಿ ಅವರಿಗೆ ಜೈಲಿಗೆ ಹಾಕಬೇಕು. ತದಾದ ನಂತರ ಏನು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ರಾಯಚೂರು ಜಿಲ್ಲೆಯ ಅಧಿಕಾರಿಗಳಾದ ಪುಷ್ಪಲತಾ ಅವರನ್ನು ಅಮಾನತು ಮಾಡಲು ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ವರಿಷ್ಠ ಅಧಿಕಾರಿಗಳು ಶಿಫಾರಸ್ ಮಾಡಿರುತ್ತಾರೆ. ಅವ್ರನ್ನ ತಕ್ಷಣವೇ ಅಮಾನತು ಮಾಡಬೇಕು. ಆಮೇಲೆ SAP construction private limited ಎಂಬ ಫೇಕ್ ಕನ್ಸ್ಟ್ರಕ್ಷನ್ ಕಂಪನಿಯನ್ನು ಕಪ್ಪು ಪಟ್ಟಿಗೆ ಹಾಕ್ಬೇಕಂತೇಳಿ ನಮ್ಮ ಈ ಬೇಡಿಕೆಗಳಿವೆ. ಸರ್ಕಾರಕ್ಕೆ ನಾವು ಈ ಬೇಡಿಕೆಗಳನ್ನು ಸಲ್ಲಿಸಲಿಕ್ಕೆ ಹೋಗ್ತಾ ಇದ್ದೀವಿ. ಒಂದು ವಾರದೊಳಗೆ ಈ ಬೇಡಿಕೆಗಳು ಈಡೇರಿಸಲಿಲ್ಲ ಅಂತಂದ್ರೆ ನಾವು ಇಲ್ಲಿಂದ ರಾಯಚೂರಿನವರೆಗೆ ಪಾದಯಾತ್ರೆ ಮೂಲಕ ಹೋಗಿ ಆ ಕಡಿವಾಣ ಹಾಕುವವರೆಗೂ ನಾವು ಹಿಂದೆ ಜಗ್ಗಲ್ಲ. ಜೈ ಭೀಮ್, ಜೈ ಜನಸೇವಾ ಫೌಂಡೇಶನ್.
ಸರ್, ಜೀವ ಬೆದರಿಕೆ ಹಾಕಿದ್ದಾರೆ ಅಂತ ಹೇಳಿದ್ರಲ್ಲ, ಏನ್ ಜೀವ ಬೆದರಿಕೆ?
ಸರ್, ಜೀವ ಬೆದರಿಕೆ ಅಂತಂದ್ರೆ ನೀನು ಸರಿ ಹೋಗು, ಸರಿ ಹೋಗಿಲ್ಲ ಅಂತಂದ್ರೆ ನಿನ್ನ ಸುಮ್ಮನೆ ಬಿಡಲ್ಲ ಅಂತೇಳಿ ಈ ತರ ಥ್ರೆಟ್ ಕಾಲ್ಸ್ ಬರ್ತಾ ಇದೆ.
ಯಾವ ಕಡೆಯಿಂದ ಸರ್?
ಅಕ್ಬರ್ ಪಾಷಾ ಅವರ ಗುಮಾಸ್ತರು ಮತ್ತು ಅಕ್ಬರ್ ಪಾಷಾ ಅವರ ಕುಟುಂಬ ಅವರಿಂದ ಸರ್.
ಇವಾಗ ಏನ್ ಮಾಡಿದ್ದಾರೆ? ಕ್ರಿಮಿನಲ್ ಆಕ್ಷನ್ಸ್ ಮಾಡಿದಾರಾ?
ಸರ್, ನಾವು ಸರ್ಕಾರಕ್ಕೆ ಮನವಿ ಕೊಡ್ತಾ ಇದೀವಿ. ಇವರು ಸರ್ಕಾರದ ರಾಜಸ್ವವನ್ನು ಬೊಕ್ಕಸ್ ಮಾಡಿ ಏನು ತಮ್ಮ ಜೇಬಿಗೆ ದುಡ್ಡು ಹಾಕಿ ಅಧಿಕಾರಿಗಳಿಗೆ ಭ್ರಷ್ಟಾಚಾರ ಮಾಡಿರ್ತಾರೆ. ಅದಕ್ಕೆ ಇವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕಿ ಆ ಕಲ್ಲು ಗಣಿಗಾರಿಕೆಗಳನ್ನು ಶಾಶ್ವತ ರದ್ದು ಮಾಡ್ಬೇಕಂತೇಳಿ ನಮ್ಮ ಹೋರಾಟ ಇದೆ ಸರ್.